ಕುರುಬರ್ ಹುಡುಗದೀನಿ, ರಾಯಣ್ಣನ ಹುಡುಗದಿ ಕರೆ, ನಿನಗ ಬ್ಯಾರೆ ಜಾತಿಯವ್ರಿಗೆ ಇದ್ದಟ್ಟು ಶೌರ್ಯ ನಿಂತಾರಿಲ್ಲ.
ಹಾ. ಹೌದಾ? ಇಲ್ಲ.
ನೀ ಎಟ್ಟ ಶೌರ್ಯಲಿಂತ ರಾಯನ ಡೈಲಾಗ್ ಮಾತದಾವು. ನೀ ಏನ್ ಮಾತಾಡ್ತಿ? ಇನ್ನೊಂದು ಜೋಕ್ಸ್ ಹೇಳಿದ್ರು ಅವರು.
ಏನಿವದು?
ಮಾತ ತಿಳಿಲಿಕ್ಕಂದ್ರ ಮೂರ್ ಮಂದಿ ಹೆಣ್ಣು ಮಕ್ಕಳು ಮಾತಾಡ್ತಾರ.
ಹಾ.
ಒಬ್ಬಾಕಿ ಕನ್ನಡ ಸಾಲಿ ಮಾಸ್ತರ್ನೆ ಅಂತಿ, ಒಬ್ಬಾಕಿ ಕಂಡಕ್ಟರ್ನೆ ಅಂತಿ, ಒಬ್ಬಾಕಿ ಎಮ್ ಎಲ್ ಎ ಅಂತಿ ಮಾತಾಡ್ತೀರ.
ಒಬ್ಬಕ್ಕಿ ಹೌದಾ?
ನಿನಗ ಅದ ಹೇಳ್ತೀನಲ್ಲ, ಬರೀ ಇಂಥವ ನಿನಗ.
ನಿನಗೆ ಇಂಥ ಬಿಟ್ಟು ಮತ್ತನೇನು ಬರಂಗಿಲ್ಲ ನಿನಗ.
ಆಕಿ ಎಮ್ ಎಲ್ ಎ ಅಂತಿ ಆ ಗಂಡನ ಮುಂದೆ ಸುದ್ದಿ ಹೇಳಕ್ ಹೋಗಿದ್ಲತ್ತ.
ಹಾ. ಹಾ.
ನಾ ಅಲ್ಲ ಇರೋದ ಪಕ್ಷದವ್ರ ದಾರ.
ಹೌದಾ? ಇವ್ರ ಡೈಲಾಗ್ ಯಪ್ಪ ಇವು.
ಇವು ನೀವು ದೊಡ್ಡವ್ರು, ನೀವು ಇಂಥವ್ ಹೇಳಿ
ಹೌದಾ? ಮತ್ ಗಡಿ ಸುಟ್ಟ ಅವ್ರು.
ಆಂಜಿ ಪಿಂಜಿ ಜೋಕ್ಸ್ ಹೇಳೋದು ಬಿಡ್ರಿ.
ಹಾ.
ದೇವರ ಮಾತು ನಾಲ್ಕು ಮಾತಾಡಕ್ ಕಲ್ಕೋರಿ.
ಹಾ.
ರಾಯನ ಡೈಲಾಗ್ ಹೇಳಿದ್ರ ಕರೆಕ್ಟ್ ಹೇಳಕತ್ತೀರಿ.
ಹೌದಾ?
ಅದನ್ನ ಸ್ವಲ್ಪ ಮಗ್ಗಲ ಮ್ಯಾಲ ಟಿಂಗಲ್ ಮಾಡೋದು ನಿಮಗ್ ಬರ್ತಾವ ಇಲ್ಲೋ, ನಿಮಗ್ ಬರ್ತಾವ ಇಲ್ಲೋ ಇದ್ದಂಗ ದೇವ ಋಷಿ ಅವನು ಕಂಡ್ರ ಜನಕ್ಕತ್ತಿತ್ತು ಬಾಳ ಖುಷಿ.
ಬಹಳ ಖುಷಿ.
ಮನಮೇ ಮದುಗೊಂಡ ಇದ್ದಂಗ ದೇವ ಋಷಿ ಅವನು ಕಂಡ್ರ ಜನಕ್ಕತ್ತಿತ್ತು ಬಾಳ ಖುಷಿ.
ಆಹಾ.
ಅವರು ಮಾತಾಡಿದ ಮಾತು ಎಂದೂ ಹೋಗಿಲ್ಲ ಖುಷಿ. ನಿನಗ ತಿಳಿಲಿಕ್ಕಂದ್ರ ಗಾಡ್ಯಾಗ ಕುಂತಲ್ಲ ಹೊಲಿ ಕಿಶಿ ಅಂದ್ರು.
ಹೌದಾ? ನೀ ತಿಳಿಲಿಕ್ಕ ಗಾಡಿಲೆ ಕೂತಲ್ಲಿ ಹೊಲ್ ಕಿಶಿ.
ಇನ್ನೊಂದು ಮಾತು ಹೇಳಿದ್ರು.
ಏನಿವ ಅದು?
ಮನಮೇ ಮದುಗೊಂಡಾಗ ಮರಾದಿ ಕೊಡ್ತಿದ್ರ ಕಲಿಯುಗದನ ಜನ.
ಜನ ಜನ.
ಮನಮೇ ಮದುಗೊಂಡಾಗ ಮರಾದಿ ಕೊಡ್ತಿರೋ ಕಲಿಯುಗದನ ಜನ. ಲಮ ನಟ್ಟಿ ತುಕಾರಾಮ್ ಅಂದ್ರ ಶಾಂತವನ ಮನ.
ಶಾಂತವರ ಮನ.
ಸಂಗೊಳ್ಳಿ ಮಾರಾದ್ರು ಭೇದ ಮಾಡಿಲ್ಲ ಅರ್ಥಕೊಂಡ್ರವ್ರ ಗುಣ. ಈಗ ಹಾಡ್ಕಿ ಮಾಡೋರು ಅಫಜಲ್ಪುರ್ ಪುಂಡ್ಲಿಕ್ ಅಶಿ ಅನ್ನ ಅಂದ್ರ ಅವ್ರು.
ಆಹಾ. ಹೌದು, ಇವ್ರಿಗೆ ಯಾಕೆ ಸಣಿ ಅನ್ಬೇಕಾಗ್ಯದಿವ?
ಇನ್ನೊಂದು ಮಾತು ಹೇಳ್ಯಾರ, ನಿಮಗ್ ಬರಲ್ಲ.
ಏನಿವ ಅದು? ಏನಿವ ಅದು?
ಹುಲಿ ಹೊಡೆದಂಗ ಗುಡ್ದಾಗ ಗುಡಗ, ಹುಲಿ ಹೊಡೆದಂಗ ಗುಡ್ದಾಗ ಗುಡಗ, ರಾಯಣ್ಣ ಹಿಡ್ದಾಗ ಕೈಯಾಗ ಕಡಗ.
ಅಡೇ. ಕಡಗ ಕಡಗ.
ನಾ ಹಾಡ ಹಾಡಿದ್ರ ಅಫಜಲ್ಪುರ್ ಪುಂಡ್ಲಿಕ್ ಹಿಡಿದಿರ್ಬೇಕು ನಡಗ ಅಂದ.
ಏನಿವ ಅದು?
ಜೇವೂರ ಗೌಡರು ಜಗದಾಗ ಮಿಗಿಲಾದ್ರ ಬೆತ್ತಿ ಹನ್ನೆರಡು ಎಕರೆ ಹೊಲ.
ಹೊಲ ಹೊಲ.
ಜೇವೂರ ಗೌಡರು ಜಗದಾಗ ಮಿಗಿಲಾದ್ರ ಬೆತ್ತಿ ಹನ್ನೆರಡು ಎಕರೆ ಹೊಲ.
ಆಹಾ.
ಕೈಯನ್ನ ಕಾಲ ಬಿಟ್ಟಿಲ್ಲ ಒಂದು ಸಲ.
ಒಂದು ಸಲ.
ಗುರುವಿನ ದಯದಿಂದ ಕಿತ್ತಿ ಬಂದಿತ್ತು ಎಲ್ಲ ನೆಲ. ಅವಾಗ ಎತ್ತ ನಾಡಿ ಎಚ್ಚರಿಡಾದೋ ನಾಡಿ ಓಚ್ಚರಂಗ ಆಡಬ್ಯಾಡೋ ಯಾಶಿ ಭಕ್ತಿಲೆ ಆಡೋ ಗುರುವಿನ ಬ್ಯಾಳಶಿ.
ನಾನು ಅಮ್ಮ ಅಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ ನಮಶೆ ಸಾಬಾದಾಗ ಮಾಡೋ ಜ್ಞಾನದ ರಾಶಿ.
ಆಚಾರದ ನಡೆ ಓಚರಾಗ ಬ್ಯಾಡ ಯಾಶೆ ಭಕ್ತಿಲ ಹಾಡ ಗುರುವಿನ
ಏ
ಅಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ ನಮಸ್ತೆ. ಸಭಾದಾಗ ಮಾಡ ಜ್ಞಾನದ ರಾಶಿ.
ಎಷ್ಟು ಯಾವಣಿ ಹೆಂಗ ತಿರುಗಿ ಬಹದ ಜನಕ ಮಾಡಿ
ಪಾಶಿ
ಬರುವಾಗ ಕೊಟ್ಟಿದೇನ ಭಾಷೆ. ಏ ಬಂದ ಮ್ಯಾಲೆ ಎಲ್ಲ ನೋಡಿದೆ ಕುಲ್ಲ ಮಾಯಿಗೆ ಮನಸ ಹಾಶಿ ಇದರೊಳಗ ಆಗಿದೆ ಏಷೆ.
ಆಶಿ ಯಾಚಾರದ ನಡಿರ ಓಚರಾಗ ಬ್ಯಾರ ಯಾಶಿ ಭಕ್ತಿಲ ಹಾಡ ಗುರುವಿನ ಬೆಳಸಿ. ಅಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ ನಮಸ್ತೆ. ಸಭಾದಾಗ ಮಾಡ ಜ್ಞಾನದ ರಾಶಿ.
ಹೆಂಡರು ಮಕ್ಕಳು ನನ್ನವರಂದೆ ಮಾಡಲಿಲ್ಲ ಚೌಕಾಶಿ, ಕೊಟ್ಟ ಮಾತ ಹೋಗ್ಯಾದ ಮರಶಿ. ಬರುವಾಗ ಬಂದಿ ಏನೇನ ತಂದೆ, ಮಾಯಿ ಕೇಳ್ಯಾಳ ಸೋಷಿ, ಮಾಯಿ ಹಂಗ ಆದೆಲ್ಲ ಬೆಕ್ಕನಾಶಿ.
ಯಾಚರೆಡದ ನಡೆ ಓ ಚರಾಗ ಸುಳಾರ ಬ್ಯಾರೋ ಯಾಚೆ ಭಕ್ತಿದ ಹಾಡ ಗುರುವಿನ ಬೆಳಸಿ ನಾನು ಅಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ ನಮಸಿ ಅಬಾದಾಗ ಮಾಡದನದ ರಾಚೆ.
ಎಲ್ಲರೂ ಮಕ್ಕಳು ನನ್ನವರಂದೆ ಮಾಡಲಿಲ್ಲ ಚೌಕಾಶಿ, ಕೊಟ್ಟ ಮಾತ ಹೋಗ್ಯದ ಮರಶಿ. ಏ ಬರುವಾಗ ಬಂದೆ ಏನೇನ ತಂದೆ, ಮಾಯಿ ಕೇಳ್ಯಾಳ ಸೋಷಿ, ಮಾಯಿ ಹಂಗ ಆದೆಲ್ಲ ಬೆಕ್ಕನಾಶಿ.
ಯಾಚರೆಡದ ನಡೆ ಓ ಚರಾಗ ಬ್ಯಾರೋ ಯಾಚೆ ಭಕ್ತಿದ ಹಾಡ ಗುರುವಿನ ಬೆಳಸಿ ನಾನು ಮಾಡಬೇಕು ತಮ್ಮ ಸತ್ಯ ಸಿದ್ಧರಿಗೆ ನಮಸಿ ಸಭಾದಾಗ ಮಾಡದನದ ರಾಚೆ.
ಏನ್ ಹಡ ಹಟ್ಟಿ ಊರಾಗ ನಾಗರಾಯ ಗೌಡ ನಾನೇ ಅಂತಿದ್ದ ಬೇಷಿ, ದಾನ ಧರ್ಮ ಮಾಡಲಿಲ್ಲ ಪ್ರೀತೇಶಿ. ಗೌಡನ ಸೊಕ್ಕ ವಿಧಿ ಮಾಯಿ ಒಕ್ಕ ಒಗದಾಳು ಕತ್ತರಶಿ, ಊಳಿಗೆ ಹೋಗ್ಯಾನ ತತ್ತರಶಿ.
ಎಚ್ಚರೆಡದ ನಡೆ ಓಚ್ಚರಾಗ ಬ್ಯಾರೋ ಯಾಚೆ ಭಕ್ತಿದ ಹಾಡ ಗುರುವಿನ ಬೆಳಚೆ ನಾನು ಮಾಡಿದ ಕೊತ್ತಮ್ಮ ಸತ್ಯ ಸಿದ್ಧರಿಗೆ ನಮಸೆ ಅವದಾಗ ಮಾಡದನದ ರಾಶಿ.
ಏ ತಾಯಿ ಪದ್ಮಾದೇವಿ ತಂದೆಗೆ ಕರೆದು ಹೇಳಾಳ ಕುಂದರ್ಶಿ ಗುರುವಿನ ಕಂಡರಗುದು ವಾಸಿ. ಏ ಬಂದಾನ ಓಡಿ ಗುರುವಿನ ಕಾಡೆ ಗೌಡ ಕಣ್ಣೀರ ಸೊರಸಿ ಬಂಡಾರ ಕೊಟ್ಟನ ಎತ್ತರಸಿ.
ಗುರುವಿನ ರಾಶಿ ಮಾಡಿದ ಗೊತ್ತಮ್ಮ ಸತ್ಯ ಸಿದ್ಧರಿಗೆ ನಮಸೆ ಸಬದಾಗ ಮಾಡದನದ ರಾಶಿ.
ಏ ತಾಯಿ ಪದ್ಮಾದೇವಿ ತಂದೆಗೆ ಕರೆದು ಹೇಳಾಳ ಕುಂದರ್ಶಿ ಗುರುವಿನ ಕಂಡರಗುದು ವಾಸಿ. ಏ ಬಂದಾನ ಓಡಿ ಗುರುವಿನ ಕಾಡೆ ಗೌಡ ಕಣ್ಣೀರ ಸೊರಸಿ ಭಂಡಾರ ಕೊಟ್ಟನ ಎತ್ತರಸಿ.
ತಮ್ಮ ಸತ್ಯ ಚಿತ್ತರ್ಗೆ ನಮಜೆ ಸಬದಾಗ ಮಾಡದನದ ರಾಶಿ.
ಏ ಭಂಡಾರ ತಂದು ಹೊಲ ಮನೆ ಹೊಡೆದ ಹಾಗೆ ಮನದಾಗ ಔಷಿ ಮಗಳಿಗೆ ಕೊಟ್ಟ ಕಂಬಳಿ ಹಾಶಿ. ಏ ಧರ್ಮಾರ ಮನೆಗೆ ಕೊಟ್ಟ ಮಗಳಿಗೆ ನಿಂತರ ಕೈಯ ಜೋಶಿ ಪದಮವ್ವ ಆಗ್ಯಾಳ ಬಹಳ ಖುಷಿ.
ಗುರುವಿನ ಬೆಳಸಿ ಸತ್ಯ ಚಿತ್ತರ್ಗೆ ನಮಜೆ ಸಬದಾಗ ಮಾಡದನದ ರಾಶಿ.
ಯಾ ಅರಕೆರೆ ಊರಾಗ ಅಮ್ಮೋಗ ಸಿದ್ಧ ಅರಮನೆ ಕಟ್ಟೇಶಿ ರಸದ ಗಂಟಿಗೆ ನೇಮೇಶಿ. ಏ ಮುಂದಿನ ಮಾತ ಕೇಳಾರೆ ಕುಂತ ಆಡಿ ಹೇಳುವೆ ತಿಳಿಸಿ ಸತ್ಯ ಧರ್ಮರ ಬರ್ತಾರ ಜನಸಿ.
ಎಚ್ಚರಡದ ನಡೆ ಒಚ್ಚರಾಗ ಬ್ಯಾಡ ಯಾಚೆ ಬರ್ತೇನೆ ಆದ ಗುರುವಿನ ಬೆಳಸಿ ನಾನು ಮಾಡಿದ ತಮ್ಮ ಸತ್ಯ ಸಿದ್ಧರಿಗೆ ನಮಸೆ ಸಬದಾಗ ಮಾಡದನದ ರಾಶಿ.
ದೇಶದೊಳಗ ನನ್ನ ಹಡಲಗೇರಿ ಊರ ಜಗದಾಗ ಜೈಬ್ಯಾರೆ ಹೊಡಸಿ Amogi ಬಂದು ಊರಾಗ ನೆನಸಿ. ಏ ಚಿತ್ತಾರ ಜಾಡಿ ಜಗದಾಗ ಹಾಡೆ ಭಕ್ತಿಲಿ ಬಂಡಾರ ದರಶಿ ಅಂತ ಬಳದಾರ ಗುರುವಿಗೆ ನಮಸಿ.
ಎಚ್ಚಾರಡದ ನಡೆ ಉಚ್ಚರ ಯಾಚೆ ಬತ್ತೇಲೆ ಆಡ ಗುರುವಿನ ನಾನು ಅಮ್ಮ ತಮ್ಮ ನವಜೆ ಬದಕ ಮಾಡದ ರಾಜ.
ಯಾ ದೇಶದೊಳಗ ನನ್ನ ಹಡಲಗೇರಿ ಊರ
ಓಹೋ ಸಾವ್ಕಾರ
ಹೆಂಗ ಹೆಂಗ ಜಾಹೀರಾಗ್ಯದ
ಸಾವ್ಕಾರ ದೇವ್ರ ದೇವ್ರ ಪದ ದೇವ್ರ ಪದ.
ಬೀರಣ್ಣ, ಅದನ್ನ ಹಾಡು ಹೇಳೋದದ.
ಹಾ ಹೌದು
ಅದಕ್ಕಿಂತ ಮುಂಚಿತವಾಗಿ ಆ ಸರ್ಜೋಡಿ ಕಲಾವಿದ್ರ ಕಡೆ ಹೋಗುದದ.
ಹೌದಾ ಬರ್ರಲ್ಲ.
ಸರ್ಜೋಡಿ ಕಲಾವಿದರು ಬಹಳ ವಿಸ್ತಾರ ಮಾಡಿ
ಹಾ ಹಾ ಬಾಳ ವಿಸ್ತಾರ ಮಾಡಿ
ದೈವಕ್ಕ ಪಟಾಸುವಂಗ ಮಾತಾಡಿದ್ರು ಅವರು.
ಹೌದು ಹೌದು ದೈವ ಹೌದು ಅನ್ನುವಂಗ ಮಾತಾಡಿ ಹೋಗ್ಯಾರ.
ಯಾನ ಮಾತಾಡಿದ್ರು ಬೀರಣ್ಣ?
ಏನ್ ಮಾತಾಡ್ಯಾರ ಇವ?
ಆ ಮಾತಾಡ ಮಾತಾಡ್ಕೋತಾನೆ ಹೇಳಿದ್ರ ಅವ್ರ ಮಾತಾ.
ಏನ್ ಹೇಳ್ತಾರೋ?
ಸಂಗೊಳ್ಳಿ ರಾಯಣ್ಣನ ಡೈಲಾಗ್ ಹೇಳಿದ್ರು.
ಹೌದಾ, ಸಂಗೊಳ್ಳಿ ಡೈಲಾಗ
ಸಂಗೊಳ್ಳಿ ರಾಯಣ್ಣ ಡೈಲಾಗ್ ಹೇಳಿ ಅವ ಬುಡಕು ಕೂತ ಅಮರ್ ಅಂತಾನ,
ಹೇಳಿ ಏನಂತ ನೀವು ಅಮಾರ ಸೊನ್ನೆ
ನಮ್ಮನೇನ ಗೋಟೆ ಆಡು ಹುಡುಗರು ಮಾಡಿರೇನು ಅಂದ್ರ ಅವರು.
ಅಬಾ ಬಾ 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 ಹ್ಮ್
ಇನ್ನೊಂದು ಮಾತು ಹೇಳಿದ್ರು,
ಏನ್ ಹೇಳ್ತಾರಿವ?
ಆ ಇಂಥ ಡೈಲಾಗ ಇಂಥ ಮಾತ ಒಂದರ ಹೇಳ್ರಿ ನೀವು.
ಹಾ ಅಬಾ ಬಾ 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 ಬಾ
ರೇವಣ ಸಿದ್ಧ ಮಾಸ್ತರ್ ಹೇಳ್ತಾರ, ನೀವ್ಯಾಕೆ ಕೇಳಲ್ಲ, ನಮ್ಮ ನಮಗತ್ತೆ ಇವ್ರಿಗೆ ಬರಲ್ಲ ಅಂದ್ರ ಅವ್ರು.
ಹಾ ನೀವೇ ಕೇಳಲ್ಲ. ಹೌದಾ
ಪುಂಡ್ಲಿಕ್ ಮಾಸ್ತರ, ನಿನಗೊಂದು ಮಾತು ಹೇಳೋದದ, ನೀನು ಒಂದು ಹನ್ನೊಂದು ಗಂಟೆಕ ದಿಮ್ ಹೊಡೆದಿದಿ,
ಮಹಾರಾಜ್ರ, ಏನಿವ ಅದು? ಹನ್ನೊಂದು ಗಂಟೆಗೆ ದಿಮ್ ಹೊಡೆದಾರ.
ಹನ್ನೊಂದು ಗಂಟೆಕ ದಿಮ್ ಹೊಡೆದಿದಿ, ನೀ ಯಾವ ವಿಷಯ ಗಟ್ಟಿಗೆ ಹಚ್ಚಿ ಮಾತಾಡಿದಿ,
ಹಾ ಯಾವ ಪದ ಏರಿಗೆ ಚಾಡಿದೆಪ್ಪ?
ನೀ ಯಾವ ಪದ ಏರಿಗೆ ಹಚ್ಚಾಡಿ, ಯಾವ ವಿಷಯ ಗಟ್ಟಿಗೆ ಹಿಡಿದು ಮಾತಾಡಿ?
ಆ ಹೆಣ್ಮಕ್ಳು ಸೋಬಾನ ಪಡ ಹಾದಂಗ ಆಗ್ತದ.
ಏನ ಬೀರಪ್ಪ ಅಂತ ಹೇಳಿದು, ಮಾಳ್ಯಪ್ಪ ಅಂತ ಹೇಳಿದು, ಏನ ರೇವಣ್ ಸಿದ್ದಂದ್ ಹೇಳಿದು, ನಿನ್ನ ತಾಲಿ ಮೂರ್ ಆದಿ ಮಣ್ಣಿಲ್ಲ.
ಹಾ ಹೌದಾ? ಏನು ಇಲ್ಲ, ಗಡಿಗೆ ಮಾತು ಗಡಿ ಗಟ್ಟಿ ಆತ್.
ಸುಮ್ಮ ನಿನಗ ಅದೇ ಗುಲಾಬಿ ಜಂಪರ ಹೂವಿನ ಪರಕಾರ ಬೆಡ್ಡೆ ಗೊತ್ತು ನಿನಗ.
ಹಾ ಗಡಿಗೆ ಮಾತು ಗಡಿ ಗಟ್ಟಿ ಆತ ಗಡಿಗೆ.
ಇನ್ನೊಂದ್ ಹೇಳ್ತಾರ ಅವರು, ಇವ್ರ ಗಡಿಗೆ ಸುಟ್ಟಿಲ್ಲ, ನಮ್ಮ ಗಡಿಗೆ ಸುಟ್ಟದ.
ಹಾ ಹೌದಾ? ಹೌದು
ಅದನ್ನ ನೀ ಹೆಂಗ್ ಹೇಳ್ತೀನಿ ನಿನ್ನ ಗಡಿಗೆ ಸುಟ್ಟದತ್ತೇಳಿ?
ಹೌದಾ? ನಿನ್ನ ಗಡಿ ಸುಟ್ಟಿದ್ ನಿನಗೆ ಹೆಂಗ್ ಗೊತ್ತದಪ್ಪ?
ಗಡಿಗೆ ಸುಟ್ಟದ ಇಲ್ಲ ಅಂತೇಳಿ ಅದನ್ನ ಬಾರಿ ನೋಡೋರ್ ಬ್ಯಾರೆ ಅದಾರ, ನಿನ್ನ ಗಡಿಗೆ ನೀನೇ ಬಾರಿಸ್ಕೋಬೇಡ.
ಹಾ ಹೌದಾ? ಇಲ್ಲಿ ಬಾಯಿಲ್ ನಾ ಬಾರಿಸಿ ನೋಡ್ತೀನಿ.
ನೀನು ಅಲ್ಲ, ನಿನ್ನ ಬಾರ್ಸ ಬ್ಯಾರೆ ಅದ.
ಹೌದಾ?
ನೀ ನಿಂದ ಹುಚ್ಚ ಕಲ್ಪನೆ ಅದ, ಹೌದಿಲ್ಲ?
ಹೌದಾ? ಹೌದಾ? ಹೌದಾ?
ನನ್ನ ಗಡಿಗೆ ಬಾಳ ಸುಟ್ಟದ, ಅದನ್ನ ನೀ ಹೆಂಗ ಹೇಳವ?
ಬಾಳ ಸುಟ್ಟದ. ಹಾ, ನೀ ಹೆಂಗ್ ಹೇಳ್ತೀಯಪ್ಪ ನಿನ್ನ ಗಡಿ ಸುಟ್ಟ ಅಂತ ಹೇಳಿ?
ಅದನ್ನ ನಾಲ್ಕು ಮಂದಿ ದೈವ ಹೇಳಬೇಕು.
ಹಾ
ನನ್ನ ಗಡಿಗೆ ಸುಟ್ಟದೋ ನಿನ್ನ ಗಡಿಗೆ ಸುಟ್ಟದೋ ಅದನ್ನ ನಾಲ್ಕು ಮಂದಿ ಹೇಳ್ಬೇಕಾಗ್ಯದ.
ಹಾ
ನೀ ಬರೇ ನಾಲ್ಕು, ಯಾಕಪ್ಪ ಅಂದ್ರ ಅವ್ ಟಿಂಗಲ್ ಮಾತ,
ನನ್ನ ಗಡಿ ಗಟ್ಟದ, ನನ್ನ ಗಡಿಗೆ ಸುಟ್ಟದ.
ಬರೇ ನಾಲ್ಕು ಜಾನಪದ, ಅವೊಂದು ನಾಲ್ಕು ಸಂಗೊಳ್ಳಿರನ್ ಡೈಲಾಗ್ ಬಿಟ್ರೆ ನಿನ್ ತಾಲ ಏನು ಮೂರಾದಿ ಮಣ್ಣು ಇಲ್ಲ.
ಹಾ ಅವು ಬಿಟ್ಟು ಮತ್ತೊಂದೇನು ಮೂರಾದಿ ಮಣ್ಣು ಬರಂಗಿಲ್ಲ.
ಹೇಳ್ತಾರ ಅವ್ರು ಪ್ರತಿಯೊಂದು ಪಾಳದಾಗನು ಸಂಗೊಳ್ಳಿ ರಾಯನ ಡೈಲಾಗ್ ನೀ ಹೇಳಕ್ಕರೆ ಹೇಳೋದ್ ಹೇಳ್ತೀರಿ.
ಹಾ ಹೌದು. ಹಾ ಹೌದಾ?
ಆ ಸಂಗೊಳ್ಳಿ ರಾಯನ ಡೈಲಾಗ್ ಕಿಮ್ಮತ್ತು ಕಳಿಯೋರು ನೀವು.
ಹೌದಾ? ಹೇಳಕ್ಕಿನ ಪಕ್ಕನೂ ಬರಂಗಿಲ್ಲ ಅವರಿಗೆ.
ಅವಕೂರ್ನ ಯಾಕ ಟಿವಿಳಿಗೆ ಬೀಳುದು?
ಹಾ ಏನಿವ ಅದು?
ಮತ್ತಿನ್ನೊಂದು ಮಾತು ಹೇಳ್ತಾರ, ಇದು ರಾಯಣ್ಣನ ಕುಡಿಯದ, ರಾಯಣ್ಣನ ಕುಲದ ಹುಟ್ಟಿದ ಕುಡಿಯದ.
ಹೌದಾ? ರಾಯನ ಹುಡುಗ, ರಾಯಣ್ಣನ ಹುಡುಗ.
ನೀನು ಕುರುಬರ್ ಹುಡುಗದಿ, ನೀ ರಾಯಣ್ಣನ ಹುಡುಗದಿ ಕರೆ, ನಿನಗ ಬ್ಯಾರೆ ಜಾತಿಯವ್ರಿಗೆ ಇದ್ದಟ್ಟು ಶೌರ್ಯ ನಿಂತಾರಿಲ್ಲ.
ಹಾ ಹೌದಾ? ಇಲ್ಲ.
ನೀ ಎಟ್ಟ ಶೌರ್ಯ ನಿಂತ ರಾಯಣ್ಣ ಡೈಲಾಗ್ ಹೇಳಿದಿ, ಅವ್ ಮನ್ಯಾಗ ಹೆಣ್ಮಕ್ಳು ಹೇಳಲ್ಲ, ಅಟ್ಟ ತಳಗ ಇಳು ಬಿದ್ದು ಮಾತಾಡ್ತೀನಿ ನೀನು.
ಹಾ ಹೌದಾ? ಹೆಣ್ಮಕ್ಳು ಸೋಮನ್ ಪಡ ಹೇಳ್ದಂಗ ಹಾಕದಿದು ನಾವ್ ಅಲ್ಲಿವ.
ಹಂಗ ಮಾತಾಡೋದಲ್ಲ, ನಾಲ್ಕೇ ಮಾತು ಮಾತಾಡ್ಲಕ್ಕ ಏರ್ಗಿಟ್ಟು ಮಾತಾಡು.
ಹಾ ಗಟ್ಟಿಗೆ ಹಚ್ಚಿ ಮಾತಾಡು.
ಡೊಳ್ಳಿನ ಪಾದೊಳಗ ಏರ ಇಳುವ ಮಾತದವು. ನೀ ಏನ್ ಮಾತಾಡ್ತಿ? ಇನ್ನೊಂದು ಜೋಕ್ಸ್ ಹೇಳಿದ್ರ ಅವರು, ಮಾತ ತಿಳಿಲಿಕ್ಕಂದ್ರ ಮೂರ್ ಮಂದಿ ಹೆಣ್ಣು ಮಕ್ಕಳು ಮಾತಾಡ್ತಾರ.
ಏನಿವದು? ಹಾ
ಒಬ್ಬಾಕಿ ಕನ್ನಡ ಸಾಲಿ ಮಾಸ್ತರ್ನೆ ಅಂತಿ, ಒಬ್ಬಾಕಿ ಕಂಡಕ್ಟರ್ನೆ ಅಂತಿ, ಒಬ್ಬಾಕಿ ಎಮ್ ಎಲ್ ಎ ಅಂತಿ ಮಾತಾಡ್ತೀರ.
ಒಬ್ಬಕ್ಕಿ. ಹೌದಾ?
ನಿನಗ ಅದ ಹೇಳ್ತೀನಲ್ಲ, ಬರೀ ಇಂಥವ ನಿನಗ.
ನಿನಗೆ ಇಂಥ ಬಿಟ್ಟು ಮತ್ತನೇನು ಬರಂಗಿಲ್ಲ ನಿನಗ.
ಆಕಿ ಎಮ್ ಎಲ್ ಎ ಅಂತಿ ಆ ಗಂಡನ ಮುಂದೆ ಸುದ್ದಿ ಹೇಳಕ್ ಹೋಗಿದ್ಲತ್ತ, ಅವ ಎಮ್ ಎಲ್ ಎ ಅನ್ನಂತ ಹೊಳ್ಳಿ, ಇದಕ್ ನಾ ಅಲ್ಲ ಇರೋದ ಪಕ್ಷದವ್ರ ಕಾರಣ ಅಂದ.
ಹಾ ಹಾ ಏನಿವ ಅದು? ಹೌದಾ? ಇವ್ರ ಡೈಲಾಗ್ ಯಪ್ಪ ಇವು.
ಇವು ನೀವು ದೊಡ್ಡವ್ರು ನೀವು ಇಂಥವ್ ಹೇಳಿ
ಹೌದಾ? ಮತ್ ಗಡಿ ಸುಟ್ಟದ ಅವ್ರು ಇವ್ರು.
ಅಲ್ಲ.
ಹಾ
ಎಮ್ ಎಲ್ ಎ ಎದಕ್ ಆರಿಸಿ ತಂದಿರ್ತೀರ, ಅವ್ನ ಇಂಥವಕ್ಕ ತಂದಿರ್ತೀರನು?
ಎಂತದಕ್ಕೆ ತಂದಿರ್ತೀರಿಪ್ಪ?
ಕಾಂಜಿ ಪಿಂಜಿ ಜೋಕ್ಸ್ ಹೇಳೋದು ಬಿಡ್ರಿ, ದೇವರ ಮಾತು ನಾಲ್ಕು ಮಾತಾಡಕ್ ಕಲ್ಕೋರಿ.
ಹಾ ಹಾ
ರಾಯನ ಡೈಲಾಗ್ ಹೇಳಿದ್ರ ಕರೆಕ್ಟ್ ಹೇಳಕತ್ತೀರಿ.
ಹೌದಾ?
ಅದನ್ನ ಸ್ವಲ್ಪ ಮಗ್ಗಲ ಮ್ಯಾಲ ಟಿಂಗಲ್ ಮಾಡೋದು ನಿಮಗ್ ಬರ್ತಾವ ಇಲ್ಲೋ, ನಿಮಗ್ ಬರ್ತಾವ ಇಲ್ಲೋ ಹೆಂಗ್ ಹೇಳೋದದು ಬೀರಣ್ಣ?
ಹಾ ಹೆಂಗ್ರಿವಾ?
ಮನಮೇ ಮದುಗೊಂಡ ಇದ್ದಂಗ ದೇವ ಋಷಿ ಅವನು ಕಂಡ್ರ ಜನಕ್ಕತ್ತಿತ್ತು ಬಾಳ ಖುಷಿ.
ಬಾಳ ಖುಷಿ.
ಮನಮೇ ಮದುಗೊಂಡ ಇದ್ದಂಗ ದೇವ ಋಷಿ ಅವನು ಕಂಡ್ರ ಜನಕ್ಕತ್ತಿತ್ತು ಬಾಳ ಖುಷಿ.
ಆಹಾ
ಅವರು ಮಾತಾಡ್ದ ಮಾತು ಎಂದ ಹೋಗಿಲ್ಲ ಖುಷಿ. ನಿನಗ ತಿಳಿಲಿಕ್ಕಂದ್ರ ಗಾಡ್ಯಾಗ ಕುಂತಲ್ಲ ಹೊಲಿ ಕಿಶಿ ಅಂದ್ರು.
ಹೌದಾ? ನೀ ತಿಳಿಲಿಕ್ಕ ಕೂತಲ್ಲಿ ಹಲ್ಲು ಕಿಸಿ.
ಇನ್ನೊಂದು ಮಾತು ಹೇಳಿದ್ರು.
ಏನಿವ ಅದು?
ಮನಮಿ ಮದುಗೊಂಡಾಗ ಮರಾದಿ ಕೊಡ್ತಿದ್ರ ಕಲಿಯುಗದನ ಜನ.
ಜನ ಜನ.
ಮನಮಿ ಮದುಗೊಂಡಾಗ ಮರಾದಿ ಕೊಡ್ತಿರೋ ಕಲಿಯುಗದನ ಜನ. ಲಮ ನಟ್ಟಿ ತುಕಾರಾಮ್ ಅಂದ್ರ ಶಾಂತವನ ಮನ.
ಶಾಂತವರ ಮನ.
ಸಂಗೊಳ್ಳಿ ಮಾರಾದ್ರು ಭೇದ ಮಾಡಿಲ್ಲ ಅರ್ಥಕೊಂಡವ್ರ ಗುಣ. ಈಗ ಹಾಡ್ಕಿ ಮಾಡೋರು ಅಫ್ಜಲ್ಪುರ್ ಪುಂಡ್ಲಿಕ್ ಅಶಿ ಅನ್ನ ಅಂದ್ರ ಅವ್ರು.
ಆಹಾ. ಹೌದು, ಇವ್ರಿಗೆ ಯಾಕೆ ಸಣಿ ಅನ್ಬೇಕಾಗ್ಯದಿವ?
ಇನ್ನೊಂದು ಮಾತು ಹೇಳ್ಯಾರ.
ಏನಿವ ಅದು?
ನಿಮಗ್ ಬರಲ್ಲ ಬರಲ್ಲ ಅಂದಕ್ಕೆ ಡೈಲಾಗ್ ಹೇಳ್ಬೇಕಾಗ್ಯದನ ಕೇಳು.
ಹಾ, ಏನಿವ ಅದು?
ಹುಲಿ ಹೊಡೆದಂಗ ಗುಡ್ದಾಗ ಗುಡಗ, ಹುಲಿ ಹೊಡೆದಂಗ ಗುಡ್ದಾಗ ಗುಡಗ, ರಾಯಣ್ಣ ಹಿಡ್ದಾಗ ಕೈಯಾಗ ಕಡಗ.
ಅಡ್ಯಾ ಕಡಗ ಕಡಗ.
ನಾ ಹಾಡ ಹಾಡಿದ್ರ ಅಫ್ಜಲ್ಪುರ್ ಪುಂಡ್ಲಿಕ್ಕೆ ಹಿಡಿದಿರ್ಬೇಕು ನಡುಗ ಅಂದಾರ.
ಹೌದು, ತರ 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 ನಡಗ.
ಇನ್ನೊಂದು ಮಾತು ಕೇಳು.
ಏನಿವ ಅದು?
ಜೇವೂರ ಗೌಡರು ಜಗದಾಗ ಮಿಗಿಲಾದ್ರ ಬೆತ್ತಿ ಹನ್ನೆರಡು ಎಕರೆ ಹೊಲ.
ಹೊಲ ಹೊಲ.
ಜೇವೂರ ಗೌಡರು ಜಗದಾಗ ಮಿಗಿಲಾದ್ರ ಬೆತ್ತಿ ಹನ್ನೆರಡು ಎಕರೆ ಹೊಲ.
ಆಹಾ,
ಕೈಯನ್ನ ಕಾಲ ಬಿಟ್ಟಿಲ್ಲ ಒಂದು ಸಲ.
ಒಂದು ಸಲ.
ಗುರುವಿನ ದಯದಿಂದ ಕೆತ್ತಿ ಬಂದಿತ್ತು ಎಲ್ಲ ನೆಲ. ಅವಾಗ ಎತ್ತ ಉನ್ನೂರು ಸಿದ್ಧನ ಬಲ ಅಂತ ಹೇಳ್ಯಾರ.
ಹೌದಾ?
ಏನ ಬರಲತ್ ಮಾಡಿದಿನ, ನಮ್ಮನ್ನ ಗೋಟಾಡೋರು ಮಾಡಿದೇನ?
ನಮಗೇನು ಕುರ್ಕುರ್ತಿನ ಪಾರನ ಮಾಡ್ರಿ.
ಸೋಮ ಅವು ಬೆಳ್ಕೋತ ಹೊಂಟಾವ್, ಬೆಳಿಲತ್ತ ಕೈ ಬಿಟ್ಟಿದೀವಿ ಅಷ್ಟೇ.
ಹಾ, ಹೌದಾ?
ಹೌದಿಲ್ಲ? ಆ ಮತ್ ಮುಂದ ಆ ಮಾರ್ಗಾಡದ ವಿಷಯ ಬರ್ತದೆ.
ಹಾ, ಹೌದಾ?
ಈಗ ಒಂದ್ ನುಡಿ ಸಂದ ಕೇಳು.
ಹೇಳಲ್ಲ.
ದೇಶದೊಳಗ ನನ್ನ ಹಡಲಗೇರಿ ಊರ, ಜಗದಾಗ ಜೈ ಬ್ಯಾರೆ ಹೊಡಶೆ, Amogi ಬಂದು ಹೊರಗ ನೆನಸೆ. ಆ ಚಿತ್ತಾರ ಜಾಡಿ ಜಗದಾಗ ಹಾಡಿ ಭಕ್ತಿಲ ಭಂಡಾರ ದರ್ಶಿ ಶಾಂತ ಬರದಾಳ ಗುರುವಿಗೆ ನಮಶೆ.
ಎಚ್ಚರದ ನಡೆ ಭಕ್ತಿಲಾದ ಗುರುವಿನ
ನಾಮ ಮಾಡಿದ ಕೊತಮ್ಮ.
ಸತ್ಯ ನಮಜೆ ಸಬದಾಗ ಮಾಡಿದ ರಾಜ್ಯ.